ಎರಡು ಸಭೆ ಆಗಿದೆ, ಏನು ಸೂಚನೆ ಕೊಟ್ಟಿದ್ದಾರೆ, ಯಾವ ತರ ಸರಿ ಮಾಡ್ತೀವಿ ಅಂತಾನು ನಿಮ್ಗೆ ನಾನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದನ್ನ ಇನ್ನೊಂದು ಬಾರಿ ಬಿಡಿಸಿ ಹೇಳ್ತೇನೆ. ಅಧ್ಯಕ್ಷರೇ, ಇದು ದಯವಿಟ್ಟು ಇದರ ಬಗ್ಗೆ ಸ್ಪಷ್ಟೀಕರಣ ಅಂದ್ರೆ ಈ ವಿಷಯವನ್ನ ಸ್ಪಷ್ಟಪಡಿಸ್ಲಿಕ್ಕೆ ಸರ್ಕಾರಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಾ, ಧನ್ಯವಾದ. ಸ್ಪಷ್ಟ ಯಾಕೆ ಮಾಡ್ಬೇಕು ಅಂದ್ರೆ ಗೊಂದಲ ತುಂಬಾ ಇದೆ, ಜನಗಳ ಮನಸ್ಸಿನಲ್ಲಿ ಏನೇನೋ ಸುಳ್ಳುಗಳು ಸತ್ಯ ಎಲ್ಲ ಬೆರಿಕೆ ಆಗಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಾಗದೆ ಅನಗತ್ಯವಾಗಿ ಇವತ್ತು ಜನ ಗೊಂದಲಕ್ಕೀಡಾಗಿದ್ದಾರೆ. ಮತ್ತು ಇದರಿಂದ ನಮ್ಮ ಸೊಸೈಟಿ ಕಮ್ಯುನಿಟೀಸ್ ಒಡೆದು ಹೋಗ್ತಾ ಇದ್ದಾವೆ, ಮನಸ್ಸುಗಳು ಒಡೆದು ಹೋಗ್ತಾ ಇದ್ದಾವೆ. ಇದು ಆಗಬಾರ್ದು. ನಾವೆಲ್ಲ ಕೂಡಿ ಬಾಳಬೇಕು ಅಂದ್ರೆ ವಿಷಯ ಏನು ಅನ್ನೋದಾದ್ರೂ ನಮ್ಗೆ ಸ್ಪಷ್ಟತೆ ಇರ್ಬೇಕಲ್ವಾ? ಅದನ್ನ ಸ್ಪಷ್ಟ ಮಾಡ್ಲಿಕ್ಕೋಸ್ಕರ ನಾನು ನಿಂತಿದ್ದೇನೆ. ಮಾನ್ಯ ಅಧ್ಯಕ್ಷರೇ, ಇದು ವಕ್ಫ್ ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದ ನಂತರದ್ದು ಅಲ್ಲ. 1913ರಲ್ಲೇ ಬ್ರಿಟಿಷರು ಇದಕ್ಕೆ ವಕ್ಫ್ಗೆ ರೂಲ್ಸ್ ಅನ್ನ ಮಾಡಿದ್ದಾರೆ. ಹಾಗೂ ಮೈಸೂರು ಪ್ರಾಂತ್ಯದಲ್ಲಿ ಮೈಸೂರಿನ ಮಹಾರಾಜರು ಆ ಕಾಲದಲ್ಲೇ ವಕ್ಫ್ಗೆ ರೂಲ್ಸ್ ಅನ್ನ ಮಾಡಿದ್ದಾರೆ. ಸೊ ವಕ್ಫ್ ಅನ್ನುವಂತಹದ್ದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಟ್ ಆಗೋದಕ್ಕೆ ಮೊದಲೇ, ಸ್ವತಂತ್ರ ಪೂರ್ವದಲ್ಲೇ 1913ರಲ್ಲೇ ಬ್ರಿಟಿಷರ ಕಾಲದಲ್ಲೂ ಕೂಡ ವಕ್ಫ್ ಇತ್ತು. ಇನ್ನ ಹಿಂದಕ್ಕೆ ಹೋದ್ರೆ 1892ನೇ ಇಸ್ವಿಗೆನೆ ಬ್ರಿಟಿಷರು ವಕ್ಫ್ಗೆ ಕೆಲವು ರೂಲ್ಸ್ ಅನ್ನ ಮಾಡಿದ್ರು. ಆ ಕಾಲದಿಂದನೂ ಕೂಡ ಇದು ವಕ್ಫ್ ನಮ್ಮ ಸಮಾಜದಲ್ಲಿ ಜಾರಿ ಇದೆ. ಬರೀ ವಕ್ಫ್ ಅಂತ ಮಾತಾಡ್ತಾರೆ, ಇದು ವಕ್ಫ್ ಒಂದೇ ಅಲ್ಲ. ನಿಮ್ಗೆ ಎಷ್ಟೋ ಜನಕ್ಕೆ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ, ಮಾತಾಡೋರು ಮಾತಾಡ್ತಾರೆ. ಮೊದಲು ಮುಜರಾಯಿ ವಕ್ಫ್ ಎಲ್ಲ ಎಂಡೋಮೆಂಟ್ ಕಮಿಷನರ್ ಕೆಳಗಡೆ ಇತ್ತು, ಒಂದೇ ಇಲಾಖೆ. ಎಂಡೋಮೆಂಟ್ ಕಮಿಷನರ್ ಮುಜರಾಯಿನೂ ಅಡ್ಮಿನಿಸ್ಟರ್ ಮಾಡ್ತಾ ಇದ್ರು, ವಕ್ಫ್ ಅನ್ನು ಅಡ್ಮಿನಿಸ್ಟರ್ ಮಾಡ್ತಾ ಇದ್ರು. It was under one department. ಆಮೇಲೆ ಇತ್ತೀಚೆಗೆ ಅದು ಬೈಫರ್ಕೇಟ್ ಆಗಿರ್ತಕ್ಕಂತಹದ್ದು. ಸೊ ವಕ್ಫ್ ಅಲ್ಲಿ ಏನೆಲ್ಲ ಕಾನೂನಿದೆ ಅದಕ್ಕೆ ಪ್ರತಿರೂಪವಾದಂತ ಕಾನೂನು ಮುಜರಾಯಿಯಲ್ಲೂ ಕೂಡ ಇದೆ, ಮುಜರಾಯಿಯಲ್ಲೂ ಕೂಡ ಇದೆ. ಇದು ವಕ್ಫ್ಗೆ ಮಾತ್ರ ಇದೆ ಅನ್ನುವಂತಹದ್ದು 100ಕ್ಕೆ 100 ಸುಳ್ಳು. ವಕ್ಫ್ಗೆ ಸಮಾನವಾದಂತಹ ಕಾನೂನು ಮುಜರಾಯಿಗೂ ಕೂಡ ಇದೆ. ಈಗ ವಕ್ಫ್ಗೆ ಬರೋದಾದ್ರೆ ಅಧ್ಯಕ್ಷರೇ, ವಕ್ಫ್ಗೆ ನೋಟಿಫೈ ಆಗಿರುವಂತಹ ಒಟ್ಟು ಲ್ಯಾಂಡ್ ಜಮೀನು ಈ ರಾಜ್ಯದಲ್ಲಿ 1,12,007 ಎಕರೆ. ದಾನದ ಮುಖಾಂತರ ವಕ್ಫ್ಗೆ ನೋಟಿಫೈ ಆಗಿರುವಂತಹ ಜಮೀನು 1,12,007 ಎಕರೆ. ಆದ್ರೆ ವಕ್ಫ್ಗೆ ಸಿಕ್ಕಿರೋದು ಇಲ್ಲಿವರೆಗೆ ಬರೀ 20,054 ಎಕರೆ ಮಾತ್ರ. ನೋಟಿಫಿಕೇಶನ್ ಆಗಿರೋದು 1,12,000, ಅವ್ರಿಗೆ ಸಿಕ್ಕಿರೋದು ಬರೀ 20,000. ಅವ್ರಿಗೆ ಸಿಗದೇ ಇರೋದು ಎಷ್ಟು ಅಂದ್ರೆ 92,000 ಎಕರೆ ಇವತ್ತುವರೆಗೂ ಅವರಿಗೆ ಸಿಕ್ಕಿಲ್ಲ ವಕ್ಫ್ ಸಂಸ್ಥೆಗಳಿಗೆ.
ಅಲ್ಲಿಗೆ ನೋಡಿದ್ರೆ ಆಲ್ಮೋಸ್ಟ್ 85% ಅವ್ರಿಗೆ ಸಿಕ್ಕಿಲ್ಲ. ಅವ್ರಿಗೆ ಸಿಕ್ಕಿರೋದು ಲೆಸ್ ಅಬೌಟ್ 10-12% ಮಾತ್ರ ಅವ್ರಿಗೆ ಸಿಕ್ಕಿದೆ. ಯಾಕೆ ಸಿಕ್ಕಿಲ್ಲ ಅಂತ ಪ್ರಶ್ನೆ ಬರುತ್ತೆ. ವಫ್ಗೆ ನೋಟಿಫೈ ಆದಾಗ ಇವೆಲ್ಲ ಆ ಕಾಲದಲ್ಲೇ ಪಾಣಿಯಲ್ಲಿ ವಫ್ ಅಂತ ಎಂಟರ್ ಆಗ್ಬಿಟ್ಟಿದ್ರೆ ಇವತ್ತು ಇದ್ಯಾವುದು ಅನಾಹುತ ಆಗ್ತಾ ಇರ್ಲಿಲ್ಲ. ಆದ್ರೆ ಆವತ್ತು ವ್ಯವಸ್ಥೆಯಲ್ಲಿ ಬೇಜವಾಬ್ದಾರಿಯಿಂದ ಅದು ವಫ್ಗೆ ಎಂಟರ್ ಆಗ್ಲಿಲ್ಲ. ಯಾರು ದಾನ ಕೊಟ್ಟರು ಅವ್ರ ಹೆಸರಿನಲ್ಲೇ ಮುಂದುವರಿತು, ಅವರ ಮಕ್ಕಳು ಬಂದ್ರು, ಅವ್ರ ಹೆಸರಿಗೆ ವರ್ಗ ಆಯ್ತು, ಅವ್ರ ಮಕ್ಕಳು ಮಾರಾಕಿದ್ರು, ಅಥವಾ ಹೀಗೆ ಅದು ಒಂದು ಸಮಸ್ಯೆ ಆಗಿದೆ. ಪ್ರಮುಖ ಸಮಸ್ಯೆ ಇನ್ನೊಂದ್ ಕಡೆ ಏನಾಗಿದೆ ಅಂದ್ರೆ, ಕೆಲವು ವಫ್ನಲ್ಲಿ ನೋಟಿಫೈ ಆದಂತ ಜಮೀನುಗಳು ಇನಾಮಲ್ಲೂ ನೋಟಿಫೈ ಆಗಿದೆ. ಇನಾಮಲ್ಲಿ ನೋಟಿಫೈ ಆದ್ಮೇಲೆ ರೈತರು ಅಲ್ಲಿ ಉಳುವವನೇ ಒಡೆಯ ಅಂತಾನೋ ಅಥವಾ ಇನಾಮ್ ರೀಗ್ರಾಂಟ್ ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ, ಇನಾಮ್ ರೀಗ್ರಾಂಟ್ಗೆ ಅರ್ಜಿ ಹಾಕೊಂಡಿದ್ದಾರೆ. ಸೊ ಇನಾಮ್ ರೀಗ್ರಾಂಟ್ ಅಲ್ಲಿ 47,263 ಎಕರೆ ಮಂಜೂರಾಗಿದೆ. ಇನಾಮು ವಫು ಓವರ್ ಲ್ಯಾಪ್ ಆಗಿರೋದು ಎಷ್ಟು ಅಂದ್ರೆ 47,263 ಎಕರೆ. ಅದರ ಜೊತೆಗೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಅದರಲ್ಲಿ ಎಷ್ಟು ಮಂಜೂರಾಗಿದೆ ಅಂದ್ರೆ 23,620 ಎಕರೆ ಮಂಜೂರಾಗಿದೆ. ಇದಲ್ಲದೆ ನಾನಾ ನೀರಾವರಿ ಯೋಜನೆಗಳಿಗೆ ಅದಕ್ಕೆ ಇದಕ್ಕೆ ಲ್ಯಾಂಡ್ ಅಕ್ವೈರ್ ಆಗಿರೋದು ಎಷ್ಟು ಅಂದ್ರೆ 3,101 ಎಕರೆ. ಸೊ ಈ ರೂಪದಲ್ಲಿ 73,000 ಎಕರೆ ವಫ್ಗೆ ನೋಟಿಫೈ ಆಗಿದ್ರು ಕೂಡ ಅದು ಬಹುತೇಕ ರೈತರ ವಶದಲ್ಲಿದೆ. ಸೊ ಯಾವ ರೈತರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಪ್ರಶ್ನೆ ಎಲ್ಲಾರ ಪ್ರಶ್ನೆಗೂ ಎಲ್ಲರ ಮನಸ್ಸಿನಲ್ಲಿರುವ ಗೊಂದಲಕ್ಕೆ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ವಕ್ಫ್ ಸಚಿವರು ಕೂಡ ಒಪ್ಕೊಂಡಿದ್ದಾರೆ, ನಾವೆಲ್ಲ ಕೂತೆ ಸಭೆ ಮಾಡಿದ್ದೇವೆ. ಯಾವ ಜಮೀನು ಇನಾಮ್ ಅಬಾಲಿಷನ್ ಆಕ್ಟ್ ಅಲ್ಲಿ ಗ್ರಾಂಟ್ ಆಗಿದೆ ರೈತರಿಗೆ, ಯಾವ ಜಮೀನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ರೈತರಿಗೆ ಮಂಜೂರಾಗಿದೆ ಅಂದ್ರೆ 47,263 ಪ್ಲಸ್ 23,620, ಇವೆರಡೂ ಜಮೀನು ಆ ರೈತರ ತಂಟೆಗೆ ಸರ್ಕಾರ ಹೋಗಬಾರದು, ಆ ರೈತರ ಹಕ್ಕನ್ನ ಕಾಪಾಡಬೇಕು, ಆ ರೈತರಿಗೆ ತೊಂದರೆ ಮಾಡಬಾರದು ಅನ್ನುವಂತ ತೀರ್ಮಾನವನ್ನ ಸರ್ಕಾರ ಮಾಡಿದೆ. ಸೊ ಯಾರಿಗೆ ಇನಾಮ್ ಅಬಾಲಿಷನ್ ಅಲ್ಲಿ ಗ್ರಾಂಟ್ ಆಗಿದೆ, ಯಾರಿಗೆ ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಗ್ರಾಂಟ್ ಆಗಿದೆ, ಅಲ್ಲಿ ಆ ರೈತರ ಸಂರಕ್ಷಣೆ ಮಾಡುವಂತ ಕೆಲಸ, ಅವರ ಹಿತ ಕಾಪಾಡುವಂತ ಕೆಲಸಕ್ಕೆ ಸರ್ಕಾರ ಬದ್ಧವಾಗಿದೆ. ಇದರಲ್ಲೇ 70,000 ಎಕರೆ ಇದರಲ್ಲಿ ಸೇರ್ಕೊಂಡಿದೆ. ಸೊ ಆ 70 ಬಾಬಣ್ಣ ಕಂಪ್ಲೀಟ್ ಮಾಡ್ತೇನೆ, ದಯವಿಟ್ಟು ಬಾಬಣ್ಣ ದಯವಿಟ್ಟು ಕಂಪ್ಲೀಟ್ ಮಾಡ್ತೇನೆ.
ಸರ್ ಇಲ್ಲ, ಒಂದೇ ಒಂದು ಅದಲ್ಲ. ಈಗ ಇನಾಮ್ತಿ ಈಗ ಒಂದೇನಾಗುತ್ತೆ, ಇದೆಲ್ಲದನ್ನು ಒಂದು ನೀವು ಇನ್ನೊಂದು ಅವಕಾಶ ಕೊಟ್ಬಿಟ್ಟು ನೀವೊಂದು ತಿದ್ದುಪಡಿ ತಂದು ಇನ್ನ ರೈತರಿಗೆ ಯಾರು ಅನುಭವದಲ್ಲಿ ಇದಾರಲ್ಲ,
ಯಾವ ತಿದ್ದುಪಡಿನೂ ಬೇಕಾಗಿಲ್ಲ. ಈ 70,000 ಎಕರೆ ರೈತರ ಹಿತ ಕಾಪಾಡೋದು ನಮ್ಮ ಜವಾಬ್ದಾರಿ.
ಮತ್ತೆ ಹೆಂಗೆ ಅವ್ರಿಗೆ ಹೆಂಗೆ ಅಧಿಕೃತವಾಗಿ ಹೆಂಗ್ ಮಾಡ್ಕೊಡ್ತೀರಿ? ಈಗ ದೇವಸ್ಥಾನಗಳಿಗೆ, ಜಮೀನುಗಳಿಗೆ ಅಧಿಕೃತವಾಗಿ ಹೆಂಗ್ ಮಾಡ್ಕೊಡ್ತೀರಾ?
We take responsibility. My CM is responsible. My CM has taken the responsibility.
ಕಾನೂನು ಚೌಕಟ್ಟು ಒಳಗೆ ಹೆಂಗ್ ಮಾಡ್ಕೊಡ್ತೀರಿ ಅಂತ ಬೇಕಷ್ಟೇ.
ಇವರ ಹಿತ ಕಾಪಾಡ್ತೇವೆ.
ಅದೊಂದು ಸ್ಪಷ್ಟನೆ ಕೊಡಿ. ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಕೊಡ್ತೀರಾ ಅನ್ನೋದು ಸ್ಪಷ್ಟನೆ ಕೊಡಿ, ಸರಿ ಹೋಗ್ತದೆ.
ಆಯ್ತು, ಆಮೇಲೆ ಉತ್ತರ ಕೊಡ್ತೇನೆ, ನಿಮ್ದಕ್ಕೂ ಉತ್ತರ ಕೊಡ್ತೇನೆ. ಆಯ್ತು ಅಧ್ಯಕ್ಷರೇ, ಈಗ ಈ 73,984 ಎಕರೆ ಬಿಟ್ಬಿಟ್ರೆ 17,969 ಎಕರೆ ಇದು ಇನಾಮಲ್ಲಿ ರೀಗ್ರಾಂಟ್ ಆಗಿಲ್ಲ, ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಗ್ರಾಂಟ್ ಆಗಿಲ್ಲ, ಯಾವುದು ಲ್ಯಾಂಡ್ ಅಕ್ವಿಸಿಷನ್ ಆಗಿಲ್ಲ, ಯಾರೋ ದಾಖಲೆ ಇಲ್ಲದೆ ಇರೋ ಪ್ರೈವೇಟ್ ನವರು ಬಂದು ಕೂತಿದ್ದಾರೆ. Encroachment, outright encroachment. ವಕ್ಫ್ ಇಲಾಖೆಯವರು ನಮ್ಗೆ ಏನ್ ಕೇಳಿದ್ದಾರೆ? ಆಯ್ತು ಸ್ವಾಮಿ, ರೈತರಿಗಾಗಿರೋದು ಬಿಟ್ಬಿಡಿ, ಲ್ಯಾಂಡ್ ಇನಾಮಲ್ಲಿ ಹೋಗಿರೋದು ಬಿಟ್ಬಿಡಿ, ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಹೋಗಿರೋದು ಬಿಟ್ಬಿಡಿ, ಲ್ಯಾಂಡ್ ಅಕ್ವಿಸಿಷನ್ ಆಗಿ ನೀರಾವರಿಗೆ ಹೋಗಿರೋದು ಬಿಟ್ಬಿಡಿ, ಆದ್ರೆ ಏನೂ ದಾಖಲೆ ಇಲ್ಲದೆ ಒತ್ತುವರಿ ಇರೋದು 19,000 ಎಕರೆ ಇದೆಯಲ್ಲ, ಇದನ್ನಾದ್ರೂ ವಕ್ಫ್ಗೆ ಕೊಡ್ಬಹುದಲ್ಲ ಅನ್ನುವಂಥದ್ದು ಅಷ್ಟೇ ಅವರ ವಾದ. ಈಗ ಯಾರೋ ಎನ್ಕ್ರೋಚ್ ಮಾಡಿ ಮಜಾ ಮಾಡ್ತಾ ಇರೋದನ್ನ ತೆಗೆದು ವಕ್ಫ್ ಸಂಸ್ಥೆಗೆ ಕೊಡಬಾರ್ದ? ತಾವ್ ಹೇಳ್ದಂಗೆ ವಕ್ಫ್ ಸಂಸ್ಥೆ ಏನ್ ಯಾರ್ದಾನ ಪ್ರೈವೇಟ್ ಆಸ್ತಿನ? ವಕ್ಫ್ ಕೂಡ ಒಂದು ಕಮ್ಯುನಿಟಿ ಅಸೆಟ್. ಅಡ್ಮಿನಿಸ್ಟ್ರೇಷನ್ ಯಾರು ಮಾಡ್ತಾರೆ? ಸರ್ಕಾರಿ ಅಧಿಕಾರಿಗಳೇ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ. ಹಾಗಾಗಿ ಅವರ ಗುರಿ ಇರುವಂತಹದ್ದು. ಇದರಲ್ಲಿ ಎನ್ಕ್ರೋಚ್ಮೆಂಟ್ ಯಾರು ಮಾಡಿದ್ದಾರೆ? ಕೆಲವರು ಮುಸಲ್ಮಾನರೇ ಮಾಡಿರ್ಬಹುದು, ಮುಸಲ್ಮಾನರೇ ಎನ್ಕ್ರೋಚ್ ಮಾಡಿರಬಹುದು. ಆಮೇಲೆ ಹೇಳ್ತೇನೆ, ಆಮೇಲೆ ಡೇಟಾ ಎಷ್ಟು ಅಂತ ಹೇಳ್ತೇನೆ, ನಾನು ಹೇಳ್ತೇನೆ, ಆಕ್ಚುಯಲ್ ನಂಬರ್ಸು ಇದೆ ನನ್ನ ಹತ್ರ. ಹಾಗಾಗಿ ಅವರು ಮನವಿ ಮಾಡಿರುವಂತಹದ್ದು ಸರ್ಕಾರಕ್ಕೆ, ಒಂದು ಎಲ್ಲೋ ಒಂದು ಕಡೆ ಈಗ ಈ ವಫ್ ಲ್ಯಾಂಡ್ ಅಲ್ಲಿ ಕಬರ್ಸ್ತಾನ್ ಇದೆ, ವಫ್ ಲ್ಯಾಂಡ್ ಅಲ್ಲಿ ದರ್ಗಾ ಇದೆ, ವಫ್ ಲ್ಯಾಂಡ್ ಅಲ್ಲಿ ಮಸೀದಿ ಇದೆ, ಆ ಸ್ಮಶಾನ, ಕಬರ್ಸ್ತಾನ್ ಸರ್, ಹೌದು ಸ್ಮಶಾನ ಇದೆ. ಯಾವುದು? ಮುಸ್ಲಿಂ ಸ್ಮಶಾನ ಕಬರ್ಸ್ತಾನ್ ವಫ್ ಲ್ಯಾಂಡ್ ಅಲ್ಲಿ ಇದೆ. ಅವ್ರೇನ್ ಕೇಳಿದ್ದಾರೆ, ಎಲ್ಲಿ ಮುಸ್ಲಿಮದೇ ಒಂದು ಆಸ್ತಿ ಇದೆ, ಕಬರ್ಸ್ತಾನು, ಮಸೀದಿ, ದರ್ಗಾ, ಅಂತದನ್ನಾದ್ರೂ ವಕ್ಫ್ ಹೆಸರಿಗೆ ಮಾಡಿ ಅಂತ ಕೇಳಿದ್ದಾರೆ. ಇದರಲ್ಲಿ ತಪ್ಪು ಇದ್ರೆ ಏನಾದ್ರೂ ಹೇಳ್ಬೋದು, ತಾವು ಕೂಡ ಹೇಳ್ಬೋದು. ಅಲ್ಲ, ಆಮೇಲೆ ಮಾತಾಡುವಾಗ ತಾವು ಹೇಳಿ. ಮಾನ್ಯ ಅಧ್ಯಕ್ಷರೇ, ಈಗ ಈ ತರ ಉಳಿದಿರೋದು ಬರೀ 20,000 ಎಕರೆ ಅವರು ಕೇಳ್ತಾ ಇರೋದು ಅಷ್ಟೇ. ಅವರು 1,12,000ದಲ್ಲಿ 73,000 ಎಕರೆ ಬಿಟ್ಬಿಟ್ಟಿದ್ದಾರೆ. ಇದು ರೈತರಿಗೆ ಸಂಬಂಧಿಸಿದ್ದು, ಅದನ್ನ ಬಿಟ್ಬಿಡಿ ಅಂತ ಹೇಳಿದ್ದಾರೆ. ಎನ್ಕ್ರೋಚ್ ಆಗಿರೋದು 20,000. ರಾಜ್ಯದಲ್ಲಿ ಇರೋದು ಎಷ್ಟು ಎಕರೆ ಕೃಷಿ ಭೂಮಿ ಅಧ್ಯಕ್ಷರೇ? 3 ಕೋಟಿ ಎಕರೆ, 3 ಕೋಟಿ ಎಕರೆ ಕೃಷಿ ಭೂಮಿ ಇದೆ ರಾಜ್ಯದಲ್ಲಿ. 3 ಕೋಟಿ ಎಕರೆ ಕೃಷಿ ಭೂಮಿ ಇದೆ.